Tumakuru ವಾಯ್ಸ್ಗೆ ಸ್ವಾಗತ ಸ್ನೇಹಿತರೆ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಈ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಬಟನ್ಗೆ ಈಗಲೇ ಕ್ಲಿಕ್ ಮಾಡಿ. ನಾವು ಮಾಡುವ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡೋದನ್ನ ಮರಿಬೇಡಿ.
ಹೋದ ಸರಿ ನಮ್ಗೆ ಅನ್ಯಾಯ ಆಗಿದೆ ದೇವೇಗೌಡರು ಸೋಲ್ಸಿ, ಈ ಸರಿ ಮತ್ತೆ ಆ ತಪ್ಪು ಮಾಡಬಾರ್ದು.
ಬರೀ ತುರುವೇಕೆರೆ ಸೀಮಿತ ಚುನಾವಣೆ ಅಲ್ಲ, ಇರ್ತಕ್ಕಂಥ ಭಾರತೀಯ ಜನತಾ ಪಾರ್ಟಿ ಮತ್ತೆ ಜೆಡಿಎಸ್ ಕಾರ್ಯಕರ್ತರುಗಳನ್ನು ಕೈ ಮುಗಿದು ಕೇಳ್ಕೊತೀನಿ. ಮೊದಲಿಂದ ಹೇಳ್ತಾ ಇದ್ರು, ಏನಪ್ಪಾ ನೀವು ಕೃಷ್ಣಪ್ಪಣ್ಣ ಒಂದಾಗ್ತೀರಾ ಮಾಡ್ತೀರಾ ಅಂತ ಅನುಮಾನದಲ್ಲಿದ್ರು. ಇವತ್ತು ಅವ್ರಿಗೆ ಗೊತ್ತಾಗ್ತಾ ಇದೆ ಸೋಮಣ್ಣ ಅವ್ರಿಗೆ ತುರುವೇಕೆರೆ ಭಾರತೀಯ ಜನತಾ ಪಾರ್ಟಿ ಜಾತ್ಯತೀತ ಕೆಪಾಸಿಟಿ ಎಷ್ಟು, ಒಂದು ಲಕ್ಷದ ಇಪ್ಪತ್ತೈದು ಸಾವಿರ ಮತ ಕೊಟ್ಟರೆ ಅಂತ ಹೇಳಕ್ ಇಷ್ಟಪಡ್ತೀನಿ.
ನನ್ನನ್ನು ಕರೆಸಿ ಇವತ್ತು ನಾನು ಇಲ್ಲಿ ನಿಲ್ಲೋದಕ್ಕೆ ಒಂದು ಕಡೆ ನಮ್ಮ ಹೈಕಮಾಂಡು, ರಾಷ್ಟ್ರದ ನಮ್ಮ ನಡ್ಡಾ ಸಾಹೇಬರು, ಅಮಿತ್ ಶಾ ಅವರು, ಪ್ರಧಾನಿ ನರೇಂದ್ರ ಮೋದಿ ಅವರಾದ್ರೆ, ಯಡಿಯೂರಪ್ಪನವರಾದ್ರೆ, ಮತ್ತೊಂದು ಕಡೆ ದೇವೇಗೌಡ ಸಾಹೇಬರು ಕರೆದು ನೀನು ತುಮಕೂರು ಲೋಕಸಭಾ ಕ್ಷೇತ್ರಕ್ಕೆ ಅಭ್ಯರ್ಥಿ ಆಗು, ನಾನಲ್ಲಿ ನನಗೆ ಯಾವ ಪಾರ್ಟಿಯ ಜೊತೆಯಲ್ಲಿ ಮೈತ್ರಿ ಮಾಡ್ಕೊಂಡ್ವಿ, ಆ ಮೈತ್ರಿಯ ಮುಖಂಡರು ನನಗೆ ಅನ್ಯಾಯ ಮಾಡಿದ್ದಾರೆ, ಮತ್ತೆ ನೀನು ಗೆದ್ದು ಬಂದು ಆ ಭಾಗದ ಇಬ್ಬರನ್ನು ಒಟ್ಟಿಗಾಗಿ ತೆಗೆದುಕೊಂಡು ಹೋಗಿ ಅವರ ಸಂಘರ್ಷದಲ್ಲಿ ಭಾಗಿಯಾಗಬೇಕು, ಅವ್ರ ನೋವನ್ನು ನಿವಾರಣೆ ಮಾಡಬೇಕು, ಈಗ ಶಕ್ತಿ ಇದೆ ಹೋಗುವಂತ ನನಗೆ ಮೊದಲು ಆಶೀರ್ವಾದ ಮಾಡಿದವರು ಸನ್ಮಾನ್ಯ ದೇವೇಗೌಡರು ಮಾತನ್ನ ಈ ಸಂದರ್ಭದಲ್ಲಿ ಹೇಳೋಕೆ ಇಚ್ಛೆ ಪಡ್ತೀನಿ ಬಂಧುಗಳೇ.
ಮೊನ್ನೆ ಶನಿವಾರ ಹೋಗಿ ನಾನು ಸೋಮಣ್ಣ ಅಂತ ಕೇಳಿದೆ, ಹೆಂಗಪ್ಪ ದೇವರು ವರ ಕೊಟ್ಟಿದ್ದೆ, ನಾನು ಅವತ್ತು ಹೇಳಿದೆ ಗೆಲ್ತಿ ಕೇಳಪ್ಪ, ಯಾಕೆ ತಲೆ ಕೆಡ್ಸ್ಕೊಂತೀಯ ಎಲ್ಲ. ಬಟ್ ಒಂದು ಸೋಮಣ್ಣನ ವಿನಂತಿ ಅಂದ್ರೆ ಎಲ್ಲರೂ ಸಹ ಒಟ್ಟಾಗಿ ಕೆಲಸ ಮಾಡಬೇಕು, ಎಲ್ಲರೂ ಒಗ್ಗಟ್ಟಾಗಿ ಕೆಲಸ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಒಂದು ವೇಳೆ ಯಾರು ಏನ್ ಹೇಳಿ ತಲೆ ಕೆಡಿಸ್ಕೋಬೇಡಿ. ನಾವು ನಮ್ಮ ಅಭ್ಯರ್ಥಿ ನಮ್ಮ ಅಭ್ಯರ್ಥಿ ಸೋಮಣ್ಣ, ಸೋಮಣ್ಣ ಗೆಲ್ಲಿಸಲೇಬೇಕು, ಅದಕ್ಕೆಲ್ಲ ತಾವೆಲ್ಲ ಬಳ ಕೊಡ್ಬೇಕು ಅಂತ ಕೈ.
ಈ ಚುನಾವಣೆ ದೇಶದ ಚುನಾವಣೆ. ಅವ್ರು ಯಾವ ಮಟ್ಟಕ್ಕೆ ಮಾತಾಡ್ತಾ ಇದ್ದಾರೆ ಅಂದ್ರೆ, ಪಂಚಾಯಿತಿ ಚುನಾವಣೆಗೆ ಒಂದು ಮಾತಾಡೋದು, ಜಿಲ್ಲಾ ಪಂಚಾಯಿತಿ ಚುನಾವಣೆಗೆ ಒಂದು ಮಾತಾಡೋದು, ಇದು ಲೋಕಸಭಾ ಚುನಾವಣೆ. ಯಾರಪ್ಪ ನಿಮ್ ನಾಯಕ ಅಂದ್ರೆ ಇವತ್ತು ನಮಗೆ ಮುಂದಿನ ಪ್ರಧಾನಿ ಯಾರು ಅಂತ ಹೇಳೋದಕ್ಕೆ ಅವ್ರ ಕೈಲಿ ಯಾರಾದ್ರೂ ಇದ್ದಾರಾ? ಅದ್ ಮಾಡಿದಾರ? ಅಂತ ಸಂದರ್ಭವನ್ನ ದೂರದೃಷ್ಟಿಯ ಚಿಂತನೆ ಉಳ್ಳವರಾಗಿ ಸನ್ಮಾನ್ಯ ದೇವೇಗೌಡರು ಸಾಹೇಬರು ಎನ್ ಡಿ ಎ ಬಂದು ಇವತ್ತು ನರೇಂದ್ರ ಮೋದಿ ಅವರು ಪ್ರಧಾನಿ ಆಗಬೇಕು ಅಂತ ಹೇಳಿದ್ದಾರೆ. ನಿಮ್ಮ ಓಟು ತುಂಬಾ ಪವಿತ್ರವಾದದ್ದು. ಈ ಓಟಿನಿಂದ ಇಡೀ ದೇಶ, ಭಾರತೀಯರ ಸಾರ್ವಭೌಮತೆ, ಭಾರತೀಯರ ಅಖಂಡತೆ, ಭಾರತ ದೇಶದ ಇತಿಹಾಸ ಮುಂದಿನ ನೂರಾರು ವರ್ಷಗಳ ಕಾಲ ಮುಂದುವರಿಬೇಕಾಗಿದೆ. ಆದರೆ ಈ ಒಂದು ಮತವನ್ನ ತಾವು ಎನ್ ಡಿ ಎ ಮೈತ್ರಿಕೂಟದ ಅಭ್ಯರ್ಥಿ ಆಗಿರ್ತಕ್ಕಂಥ ನನಗೆ ಆಶೀರ್ವಾದ ಮಾಡೋದ್ರ ಮುಖೇನ ಭಾಜಪ ಮತ್ತು ಎನ್ ಡಿ ಎ ಅಭ್ಯರ್ಥಿಯಾಗಿ ಜೆಡಿಎಸ್ ನ ನೀವೆಲ್ಲರೂ ಕೂಡ ಒಟ್ಟಾಗಿ ಸೇರಿ ಆಶೀರ್ವಾದ ಮಾಡಿ.